ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Suchitra Excellent Classesಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು ಎಂಟನೆಯ ತರಗತಿಯ ತೃತೀಯ ಭಾಷೆಯಾಗಿರುವಂತಹ ಹಿಂದಿ ವಿಷಯದಲ್ಲಿನ ಪಾಠ ಒಂಬತ್ತು ಮೊಬೈಲ್ ಕಾ ಬೋಲ್ಬಾಲ, ಪಾಠ ನೌ ಮೊಬೈಲ್ ಕಾ ಬೋಲ್ಬಾಲ ಈ ಒಂದು ಪಾಠದ ಸಂಪೂರ್ಣ ವಿವರಣೆಯನ್ನು ತಿಳಿದುಕೊಳ್ಳೋಣ. ಹಾಗೆಯೇ ಈ ಒಂದು ವಿಡಿಯೋದ ಕೊನೆಯಲ್ಲಿ ಅನೇಕ ಈ ಪಾಠದಲ್ಲಿ ಬರುವಂತಹ ಅನೇಕ ಹೊಸ ಪದಗಳ ಅರ್ಥಗಳನ್ನು ಕೂಡ ನಾನು ಹೇಳ್ತಾ ಹೋಗ್ತೇನೆ. ಎಲ್ಲರೂ ಕೂಡ ಪೂರ್ತಿ ವಿಡಿಯೋನ ನೋಡಿ ಪಾಠವನ್ನು ಅರ್ಥೈಸಿಕೊಳ್ಳಿ. ಹಾಗಾದರೆ ಪಾಠವನ್ನು ಆರಂಭಿಸೋಣ. ಮೊಬೈಲ್ ಕಾ ಬೋಲ್ಬಾಲ ಪಾಠ ನೌ ಮೊಬೈಲ್ ಕಾ ಬೋಲ್ಬಾಲ ಈ ಪಾಠವನ್ನು ಬರೆದವರು ಸುರೇಖಾ ಶರ್ಮಾ ಶಾಂತಿ. छात्र इस पाठ के द्वारा बदलती हुई आधुनिक जीवन शैली में चिट्ठी, दूरभाष, टेलीफोन, मोबाइल की स्थितियों की जानकारी प्राप्त करेंगे। वर्तमान परिस्थिति में मोबाइल फ़ोन का महत्व और उसकी आवश्यकता पर विचार कर पाएंगे। ವಿದ್ಯಾರ್ಥಿಗಳು ಈ ಪಾಠದಲ್ಲಿ ಬದಲಾಗುತ್ತಿರುವಂತಹ ಒಂದು ಆಧುನಿಕ ಜೀವನ ಶೈಲಿಯಲ್ಲಿರ್ತಕ್ಕಂಥ ಚಿಟ್ಟಿ, ಮೊಬೈಲ್, ಟೆಲಿಫೋನ್ ಇವುಗಳ ಒಂದು ಸ್ಥಿತಿಗತಿಗಳನ್ನು ತಿಳಿದುಕೊಳ್ಳುತ್ತಾರೆ. ಹಾಗೆ ವರ್ತಮಾನದ ಒಂದು ಪರಿಸ್ಥಿತಿಯಲ್ಲಿ ಮೊಬೈಲ್ ಫೋನ್ನ ಮಹತ್ವ ಏನು, ಅದರ ಅವಶ್ಯಕತೆ ಏನು ಅನ್ನೋದರ ಬಗ್ಗೆ ಈ ಒಂದು ಪಾಠದಲ್ಲಿ ತಿಳಿದುಕೊಳ್ತಾರೆ. ಬಹುತ್ ದಿನೋं से ड्राइंग रूम के कोने पर पड़ा पड़ा टेलीफोन बोर हो रहा है। उसे अब अपनी ज़िंदगी ख़त्म होती लग रही थी। सदियों से उसका एक छत्र राज था, पर आज वह बहुत उदास है। अब उसे कोई न नहीं पूछता, ना ही उसे कोई फ़ोन करता है। तभी मिस्टर शर्मा ने आकर अपना मोबाइल उसी के पास रख दिया। ಬಹಳ ದಿನಗಳಿಂದ ಡ್ರಾಯಿಂಗ್ ರೂಮ್ನಲ್ಲಿ ಒಂದು ಕೋಣೆಯ ಒಂದು ಮೂಲೆಯಲ್ಲಿ ಏನು ಬಿದ್ದಿತ್ತಪ್ಪ ಅಂದ್ರೆ ಟೆಲಿಫೋನ್ ಇತ್ತು. ಅದಕ್ಕೆ ತುಂಬ ಬೋರ್ ಆಗ್ತಾಯಿತ್ತು. ಅದಕ್ಕೆ ಅನ್ನಿಸ್ತಾ ಇತ್ತು ಏನಂದ್ರೆ ಅದರ ಜೀವನ, ಜಿಂದಗಿ ಅಂದ್ರೆ ಜೀವನ, ಅದರ ಜೀವನ ಖತಮ್ ಹೋತಿ ಹೇ ಹೋತಿ ಲಗ್ ರಹಿ ಥಿ, ನನ್ನ ಜೀವನ ಮುಗಿತೇನೋ ಅಂತ ಅದಕ್ಕೆ ಅನ್ನಿಸ್ತಾ ಇತ್ತು. ಆಗ ಬಹಳಷ್ಟು ತನ್ನ ಬಗ್ಗೆ ತಾನೇನಾಗ್ತಾ ಇತ್ತು ಅದಕ್ಕಂದ್ರೆ ಉದಾಸ ಮನೋಭಾವ ಬರ್ತಾ ಇತ್ತು.
ಆಗ ಆ ಒಂದು ಯಾರೂ ಅದನ್ನು ಮಾತಾಡಿಸ್ತಾ ಇರಲಿಲ್ಲ. ಉಸೆ ಕೋಯಿ ಫೋನ್ ಕರ್ತಾ ಥಾ ಕೊರ್ ಕರ್ತಾ ಹೈ, ಯಾರೂ ಅದಕ್ಕೆ ಫೋನು ಮಾಡ್ತಿರಲಿಲ್ಲ, ಯಾರೂ ಅದನ್ನು ನೋಡ್ತಿರ್ಲಿಲ್ಲ, ಸ್ವಚ್ಛತೆ ಮಾಡ್ತಾ ಇರಲಿಲ್ಲ. ಆಗ ಅದು ತನ್ನ ಬಗ್ಗೆ ತನ್ನ ಜೀವನನೇ ಮುಗೀತು, ನನ್ನನ್ನು ಯಾರೂ ಇನ್ನು ಮಾತಾಡ್ಸೋದಿಲ್ಲ ಅಂತ ಯೋಚನೆ ಮಾಡುವಷ್ಟರಲ್ಲಿನೇ ಮಿಸ್ಟರ್ ಶರ್ಮಾ ಏನು ಮಾಡ್ತಾರೆ, ಅದರ ಹತ್ರ ಬಂದು ತಮ್ಮ ಕೈಯಲ್ಲಿರ್ತಕ್ಕಂಥ ಮೊಬೈಲನ್ನು ಅದರ ಹತ್ರ ಇಟ್ಟು ಹೋಗ್ತಾರೆ. ಆಗ ಮೊಬೈಲ್ ಮತ್ತು ಟೆಲಿಫೋನ್ನ ಒಂದು ಸಂಭಾಷಣೆ ಏನಾಗ್ತದ ನೋಡಿ. ಟೆಲಿಫೋನ್ ಮನ್ ಹಿ ಮನ್ ಮೇ ದಿಖನೆ ಮೇ ಚೂಹೆ ಜೈಸಾ, ನಾ ಮೂಛ ನಾ ಪೂಛ, ಫಿರ್ ಭಿ ಇಸ್ಕಿ ಇತ್ನಿ ಪೂಛ, ಚಲ್ ದೂರ್ ಹಟ್ ಮುಜ್ಸೆ, ಆ ಆಕರ್ ಬೈಠ ಗಯಾ ಮೇರೆ ಪಾಸ್, ತೇರಿ ಔಕಾತ್ ಹಿ ಕ್ಯಾ ಹೈ ಮೇರೆ ಸಾಮ್ನೆ. ಟೆಲಿಫೋನ್ ಏನನ್ನುತ್ತೆ ಅಂದ್ರೆ, ಮಿಸ್ಟರ್ ಶರ್ಮಾ ಬಂದು ಅದ್ರ ಹತ್ರ ಮೊಬೈಲ್ ಫೋನನ್ನು ಇಟ್ಟಾಗ ಅದಕ್ಕೆ ತುಂಬ ಸಿಟ್ಟು ಬರುತ್ತೆ. ಏನು ಹೇಳ್ತದಂದ್ರೆ, ಅದು ನೋಡ್ಲಿಕ್ಕಿದು ಹೆಂಗದ, ಒಂದು ಇಲಿಗಳ ಥರ ಕಾಣಿಸ್ತಾ ಇದೆ, ಇದಕ್ಕೆ ಇದನ್ನು ಎಲ್ಲರೂ ಎಷ್ಟು ಇದನ್ನು ಕರೀತಾರ ಕೇಳ್ತಾರ, ಇದಕ್ಕೆ ಇದಕ್ಕೆ ಎಷ್ಟು ಬೇಡಿಕೆ ಐತಿ, ನಡಿ ನೀನು ಆ ಕಡೆ ದೂರ ಸರಿ ಅಂತ ಹೇಳ್ತೈತೆ ಅದು. ನನ್ನ ಹತ್ರ ಬಂದು ಕುನ್ ಕೂತ್ಕೊಳ್ಳಿಕ್ಕೆ ನಿನಗೆ ಎಷ್ಟು ಧೈರ್ಯ ಹಾಂ ಅಂತ ಅದಕ್ಕೇನು ಮಾಡ್ತದ, ಸಿಟ್ಟು ಮಾಡ್ತದ ನೋಡಿ. ತೇರಿ ಔಕಾತ್ ಹಿ ಕ್ಯಾ ಹೈ ಮೇರೆ ಸಾಮ್ನೆ, ನನ್ನ ಹತ್ರ ಬಂದು ಕುಳಿತುಕೊಳ್ಳೋಕ್ಕೆ ನಿನಗೇನು ಒಂದು ಸ್ಥಿತಿ ಇದೆ ಹೇಳಿ ನೋಡೋಣ ಅಂತಂದು ಟೆಲಿಫೋನು ಮೊಬೈಲನ್ನು ಸಿಟ್ಟಿನಿಂದ ಬೈಲಿಕ್ಕೆ ಆರಂಭ ಮಾಡ್ತದೆ. ಆಗ ಮೊಬೈಲ್ ಏನು ಹೇಳುತ್ತೆ, ಚೌಕರ್ ದೇಖ್ತೆ ಹುಯೆ ಕ್ಯಾ ಹುವಾ ಭಾಯಿ ಮೇರೆ ಮೈನೆ ಮೈನೆ ತೋ ತುಮೇ ಕುಚ್ ಕಹಾ ಭೀ ನಹಿ, ತೋ ಗುಸ್ಸಾ ಕ್ಯೂ ಹೋ ರಹೆ ಹೋ, ಮುಜ್ಸೆ ಕೋಯಿ ಗಲ್ತಿ ಹೋ ಗಯಿ ಕ್ಯಾ, ಮೈ ಮಾಫಿ ಚಾಹತಾ ಹೂಂ, ತುಮ್ ಮೇರೆ ಬಡೇ ಭಾಯಿ ಹೋ. ಮೊಬೈಲ್ ಹೇಳುತ್ತೆ, ಅದು ಆಶ್ಚರ್ಯದಿಂದ ಟೆಲಿಫೋನ್ ಕಡೆ ನೋಡ್ತಾ ಕೇಳುತ್ತೆ, ಯಾಕಪ್ಪ ಏನಾಯಿತು ಅಣ್ಣ, ಕ್ಯಾ ಹುವಾ ಬೈ ಅಂತ ಕೇಳ್ತದೆ. ಏನಾಯ್ತಣ್ಣ ನೀನು, ಮೈನೆ ತೋ ತುಮೆ ಕುಚ್ ಕಹಾ ಭೀ ನಹಿ, ನಾನು ನಿನ್ಗೆ ಏನೂ ಹೇಳೂ ಇಲ್ಲ, ಆದರೂ ನೀನು ನನ್ನ ಮೇಲೆ ಯಾಕೆ ಸಿಟ್ಟಾಗ್ತಾ ಇದ್ದೀಯಾ, ನಾ ಏನಾದರೂ ತಪ್ಪು ಮಾಡಿದರೆ ನನ್ನನ್ನು ಕ್ಷಮಿಸಿಬಿಡು, ನಾನು ನಿನ್ನನ್ನು ನಿನ್ನಲ್ಲಿ ತಪ್ಪು ಕೇಳ್ ದಪ್ ತಪ್ಪಾಯಿತು ಅಂತ ಕೇಳ್ಕೊತೀನಿ, ನೀನು ನನ್ನ ದೊಡ್ಡ ಅಣ್ಣ ಇದ್ದೀಯಾ ಅಂತ ಮೊಬೈಲ್ ಏನು ಮಾಡ್ತಾ ಟೆಲಿಫೋನ್ಗೆ ಹೇಳ್ತೈತಿ. ಆಗ ಟೆಲಿಫೋನ್ ಹೇಳ್ತೈತಿ ನೋಡ್ರಿ, ಮತ್ತೆ ಮಾತಾಡ್ತೈತೆ ಟೆಲಿಫೋನ್ ಏನಂತ, ಗುಸ್ಸಾ ನಾ ಕರು ತೋ ಕ್ಯಾ ಕರು, ಪತಾ ಹೈ ಜಬ್ ಸೆ ತುಮ್ ಆಯೆ ಹೋ ಹಮಾರಿ ಕೋಯಿ ಪೂಛ್ ನಹಿ ರಹೆ, ಸಬ್ तुम्हें अपनी छाती से लगाए घूमते हैं, हर समय तुम्हें अपने पास रखते हैं, एक क्षण के लिए भी तुम्हारी जुदाई नहीं सहन कर सकते. ನೋಡ್ರಿ, ಅದು ಹೇಳ್ತದೆ ಏನಂತ, ಟೆಲಿಫೋನ ಸಿಟ್ಟಾಗ್ಲಾರ್ದ ನಿನ್ನ ಮೇಲೆ ಮತ್ತೇನು ಮಾಡ್ಕೋಬೇಕು? ನೀ ಬಂದಾಗಿಂದ ನಮ್ಮನ್ನು ಯಾರೂ ಮಾತನಾಡಿಸ್ತಾ ಇಲ್ಲ, ನಮ್ಮನ್ನು ಯಾರೂ ಕೇಳ್ತಾನೂ ಇಲ್ಲ. ಎಲ್ಲರೂ ನಿನ್ನನ್ನು ಎದೆಯಲ್ಲಿ ಇಟ್ಕೊಂಡು, ಅಂದರೆ ಕಿಸೆಯಲ್ಲಿ, ಛಾತಿ ಸೆ ಲಗಾಯೆ ಜಾ ಘೂಮ್ತೆ ಹೈ, ನಿನ್ನನ್ನು ಒಂದು ಕಿಸೆಯಲ್ಲಿ ಇಟ್ಕೊಂಡು ಏನು ಮಾಡ್ತಾರೆ, ತಿರುಗಾಡ್ತಾರೆ. ಹರ್ ಸಮಯ ತುಮ್ಹೆ ಅಪ್ನೆ ಪಾಸ್ ರಖ್ತೆ ಹೈ, ಪ್ರತಿ ಕ್ಷಣನೂ ಕೂಡ ನಿನ್ನನ್ನು ತನ್ನ ಹತ್ರ ಇಟ್ಕೋತಾರೆ. ಯಾರೂ ಕೂಡ ನಿನ್ನನ್ನು ದೂರ ಇಡಬೇಕು, ಬೇರ್ಪಡಿಸಬೇಕು ಅಂತ ಯಾರಿಗೂ ಅನಿಸೋದಿಲ್ಲ. ಎಲ್ಲರೂ ಕೂಡ ನಿನ್ನನ್ನು ಏನು ಮಾಡ್ತಾರೆ, ಪ್ರತಿ ಕ್ಷಣನೂ ಕೂಡ ನಿನ್ನನ್ನು ಕಿಸೆಯಲ್ಲಿ, ಎದೆಯಲ್ಲಿ ಇಟ್ಕೊಂಡೇ ತಿರುಗಾಡ್ತಾರ ಅಂತ ಟೆಲಿಫೋನ್ ಸಿಟ್ಟಿನಿಂದ ಮೊಬೈಲ್ಗೆ ಹೇಳ್ತದ. ಆಗ ಮೊಬೈಲ್ ಏನು ಹೇಳುತ್ತೆ ಅಂದರೆ, ಮೊಬೈಲ್ ಏನು ಹೇಳುತ್ತಪ್ಪ ಅಂದ್ರೆ, ಟೆಲಿಫೋನ್ ಭಯ್ಯ ये तो बताओ इसमें हमारा क्या कसूर है, बताओ मैं मैं तुम्हारे लिए क्या कर सकता हूँ, तुम जो कहोगे मैं करूँगा. ಟೆಲಿಫೋನನ್ನು ಇದರಲ್ಲಿ ನಂದು ಏನು ತಪ್ಪೈತಿ ನೀನೇ ಹೇಳಪ್ಪ. ಕಸೂರ್ ಅಂದ್ರೆ ತಪ್ಪು, ನಂದು ಏನು ತಪ್ಪೈತಿ ನೀನೇ ಹೇಳು, ನೀ ಏನು ಹೇಳ್ತೀಯಲ್ಲ ಅದನ್ನು ನಾನು ಮಾಡ್ತೇನೆ. ಆದರೆ ತುಮ್ ಜೋ ಕಹೋಗೆ ಮೈ ಕರುಂಗ, ನೀನು ಹೇಳಿದ್ದನ್ನೆಲ್ಲ ನಾನು ಮಾಡ್ತೀನಿ, ಇದರಲ್ಲಿ ನಂದು ಏನು ತಪ್ಪಿದೆ ಅಂತ ಮೊಬೈಲ್ ಟೆಲಿಫೋನನ್ನು ಪ್ರಶ್ನೆ ಮಾಡ್ತದ. ಅವರೆಲ್ಲ ನನ್ನನ್ನು ಪ್ರತಿ ಕ್ಷಣನೂ ಇಟ್ಕೊಂಡು ಅಡ್ಡಾಡ್ತಾರೆ, ದೂರ ಇಡೋದಿಲ್ಲ. ನನ್ನ ಮೊಬೈಲ್ ಅಂದ್ರೆ ನನ್ನನ್ನು ಅವರಿಂದ ದೂರ ಇಡಲಿಕ್ಕೆ ಯಾರೂ ಬಯಸೋದಿಲ್ಲ ಅಂತ ಅಂದಾಗ ನಾನು ಏನು ಮಾಡಲಿ, ಅದರಲ್ಲಿ ನನ್ನ ತಪ್ಪೇನಿದೆ ಅಂತ ಮೊಬೈಲ್ ಟೆಲಿಫೋನ್ಗೆ ಪ್ರಶ್ನೆ ಮಾಡುತ್ತೆ. ಆಗ ಟೆಲಿಫೋನ್, ತುಮ್ ಕ್ಯಾ ಕರೋಗೆ, ಅಬ್ ತೋ ತುಮ್ಹಾರೇ ನಯೇ ನಯೇ ರೂಪ್ ಬಾಜಾರ್ ಮೇ ಆ ರಹೇ ಹೈ, ಚಾರೋ ಓರ್ ತುಮ್ಹಾರಿ ಹಿ ಧೂಮ್ ಮಚಿ ರಹಿ ಹೈ ಮಚಿ ಹುಯಿ ಹೈ, ದೇಖ್ ನಹಿ ರಹೇ ಮೇರಾ ಹಾಲ್, ಮೇರೆ ಸುಂದರ್ ಸೆ ಮುಖಡೆ ಪರ್ ಧೂಲ್ ಜಮಿ ಪಡಿ ಹೈ, ಅಬ್ ಮುಜೆ ಕೋಯಿ ಸಾಫ್ ಭೀ ನಹಿ ಕರ್ತಾ. ಟೆಲಿಫೋನ್ ಹೇಳುತ್ತೆ, ನೀ ಏನು ಮಾಡ್ತೀಯಪ್ಪ ಈಗ ಮಾರುಕಟ್ಟೆಯೊಳಗೆ, ಬಾಜಾರ್ ಅಂದ್ರೆ ಮಾರುಕಟ್ಟೆ, ಮಾರುಕಟ್ಟೆಯೊಳಗೆ ನಿನ್ನ ಒಂದು ಹೊಸ ಹೊಸ ರೂಪಗಳು ಬಂದಾವ, ಎಲ್ಲರೂ ಕೂಡ ಎಲ್ಲ ಕಡೆಯೂ ಕೂಡ ನಾಲ್ಕು ದಿಕ್ಕಿನಲ್ಲೂ ಕೂಡ ನಿನ್ನೇನಾಗ್ಯದ, ನಿನ್ನದೇ ಒಂದು ಧೂಮ್ ಮಚಿ ರಹಿ ಹೈ, ದೇಖ್ ನಹಿ ರಹೇ ಮೇರಾ ಹಾಲ್, ಯಾರೂ ನನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ನನ್ನ ಸುಂದರವಾದ ಮುಖದ ಮೇಲೆ ಧೂಳು ಕುಳಿತುಕೊಂಡಿದೆ, ನನ್ನನ್ನು ಸ್ವಚ್ಛ ಮಾಡೋರು ಕೂಡ ಯಾರೂ ಇಲ್ಲ ಅಂತ ತುಂಬ ಬೇಸರದಿಂದ ಟೆಲಿಫೋನ್ ಮೊಬೈಲ್ಗೆ ಹೇಳುತ್ತೆ. ಆಗ ಮೊಬೈಲ್ ಹೇಳುತ್ತೆ, ಭಾಯಿ ನಾರಾಜ್ ಮತ್ ಹೋಯಿಯೇ, ಆಪ್ ತೋ ಮೇರೆ ಅಗ್ರಜ್ ಹೈ, ಅಬ್ ಕಭಿ ನ ಕಭಿ ತೋ ತುಮೇ ಬೂಢಾ ಹೋನಾ ಹಿ ಥಾ, ಸದಿಯೋ ಸೆ ತುಮ್ಹಾರಾ ಹಿ ರಾಜ್ ಥಾ, ಇಸ್ಮೆ ಗುಸ್ಸಾ ಹೋನೆ ಕಿ ಕ್ಯಾ ಬಾತ್ ಹೈ, ಏಕ್ ನ ಏಕ್ ದಿನ್ ತೋ ಯಹ ಹೋನಾ ಹಿ ಥಾ. ನೋಡಿ ಮೊಬೈಲ್ ಏನು ಹೇಳುತ್ತಂದ್ರೆ, ಅಣ್ಣ ನೀನು ಬೇಜಾರು ಮಾಡ್ಕೋಬೇಡ, ಯಾಕಂದ್ರೆ ನೀನು ನನ್ನ ಅಗ್ರಜನಿದ್ದೀಯ, ಅಗ್ರಜ ಅಂದರೆ ನನ್ನ ಹಿರಿಯನಿದ್ದೀಯ ನೀನು, ನೀನು ಯಾವಾಗಿದ್ದರೂ ಕೂಡ ನೀನು ಬೂಢಾ ಹೋನಾ ಹಿ ಥಾ. ಈ ಒಂದಲ್ಲ ಒಂದಿನ ಈ ಒಂದು ಸ್ಥಿತಿ ಬರಲೇಬೇಕಾಗಿತ್ತು. ಯಾಕಂದ್ರೆ ಮುಂದೊಂದು ದಿನ ನೀನು ಸದಿಯೋ ಸೆ ತುಮಾರ ಹಿ ರಾಜ್ ಥಾ, ಹಿನ್ ಹಿಂದಿನ ಒಂದು ಇದರಲ್ಲಿ ನಿನ್ನದೇ ಒಂದು ರಾಜ್ಯ ಇತ್ತು. ಇದರೊಳಗೆ ಸಿಟ್ಟು ಮಾಡಿಕೊಳ್ಳುವಂಥ ಸ್ಥಿತಿ ವಿಷಯ ಏನೂ ಇಲ್ಲ. ಒಂದಲ್ಲ ಒಂದು ದಿನ ಈ ಒಂದು ಘಟನೆ ಆಗಲೇಬೇಕಾಗಿತ್ತು. ಏಕ್ ನಾ ಏಕ್ ದಿನ್ ತೋ ಯಹ ಹೋನಾ ಹಿ ಥಾ. ಈ ಪರಿಸ್ಥಿತಿ ಒಂದಲ್ಲ ಒಂದಿನ ಬರ್ತಾನೆ ಇತ್ತು, ಅದು ಈಗ ಬಂದಿದೆ ಅಷ್ಟೇ ಅಂತ ಮೊಬೈಲ್ ಟೆಲಿಫೋನ್ಗೆ ಹೇಳುತ್ತೆ. ಆಗ ಟೆಲಿಫೋನ್ ಏನು ಹೇಳುತ್ತಂದ್ರೆ, ಅಪ್ನಿ ಆವಾಜ್ ಸುನೆ ಮುಜೆ ಮಹಿನೋ ಬಿತ್ ಜಾತೆ ಹೇ, ಪಹಲೆ ತೋ ಮೇರಿ ಮಾಲ್ಕಿನ್ ಮೇರಿ ಇತನಿ ಸೇವಾ ಕರ್ತಿ ಥಿ, ಕ್ಯಾ ಮಜಾಲ್ ಕಿ ಥೋಡಿ ಸಿ ಭಿ ಮಿಠಿ ಮೇರೆ ಸಲೋನೆ ಮುಖ ಪರ್ गिर जाए तो गिर जाए मैं दिन भर गुनगुनाता रहता था मधुर और मीठी आवाज़ में. ನೋಡಿ, ಟೆಲಿಫೋನ್ ಹೇಳುತ್ತಾ, ನನ್ನ ಒಂದು ಧ್ವನಿಯನ್ನು ಕೇಳಿ ನನಗೆ ತಿಂಗಳುಗಳೇ ಮುಗಿದು ಹೋಗಿವೆ. ಪೈಲ ಎಲ್ಲ ನನ್ನ ಒಂದು ಮಾಲ್ಕಿನ್ ಅಂದರೆ ನನ್ನ ಓನರ್ ಮಾಲಕಿ ಮಾಲಕ್ತಿ ಏನು ಮಾಡ್ತಿದ್ಲಂದ್ರೆ ನನ್ನನ್ನು ನನಗೆ ಎಷ್ಟು ಸೇವೆ ಮಾಡ್ತಿದ್ಲು, ನನ್ನನ್ನು ಸ್ವಚ್ಛಗೊಳಿಸ್ತಾ ಇದ್ಲು. ನನ್ನ ಹತ್ರ ನನ್ನ ಮೇಲೆ ಸಿಹಿ ಪ ಸಿಹಿಯನ್ನು ಏನಾದರೂ ಚೆಲ್ಲಿದಾಗ ಅದರ ಒಂದು ವಾಸ ಅಂದರೆ ಗುನ್ಗುನಾತಿ ಇಡೀ ದಿನ ದಿನಭರ್ ಪ್ರ ಪೂರ್ತಿ ದಿನ ಮಧುರ ಒಂದು ಸುಂದರ ಸುವಾಸನೆ ನನ್ನಲ್ಲಿ ಬರ್ತಾಯಿತ್ತು. ಮೀಠಿ ಆವಾಜ್ ಮೇ ಎಷ್ಟು ಚಂದ ಒಂದು ಸೌಂಡ್ ಬರ್ತಾಯಿತ್ತು. ಎಲ್ಲವನ್ನು ನಾನು ತುಂಬ ತಿಂಗಳುಗಳೇ ಆಯಿತು ಕೇಳಿ ಅನ್ನೋದು ಅನ್ನೋ ರೀತಿಯಲ್ಲಿ ಅನ್ ಅಂತ ಈ ಟೆಲಿಫೋನ್ ತನ್ನ ಒಂದು ದುಃಖವನ್ನು ಹೇಳಿಕೊಳ್ಳುತ್ತೆ. ಆಗ ನೋಡಿ, ಮೊಬೈಲ್ ಏನು ಹೇಳತ್ತಂದ್ರೆ, ಬಾತ್ ತುಮಾರಿ ಬಿಲ್ಕುಲ್ ಸಚ್ ಹೈ, ಪರ್ ತುಮಾರೆ ವಿಚಾರ್ ಆಜ್ ಕೆ ज़माने ಸೆ ಮೇಲ್ ನಹಿ ಖಾತೆ, ಅಬ್ ತುಮ್ ವಕ್ತ್ ಕೆ ಸಾಥ್ ಚಲ್ನಾ ಸೀಖೋ. ನೋಡಿ, ಮೊಬೈಲ್ ಹೇಳುತ್ತೆ ಏನಂತ, ನಿನ್ನ ಮಾತು ಸರಿ ಇದೆ, ಆದರೆ ನಾನು ಒಪ್ಕೋತೀನಿ, ಮಾಲಕ್ತಿ ನಿನ್ನನ್ನು ಏನು ಮಾಡ್ತಾಯಿದ್ಲು, ಸ್ವಚ್ಛಗೊಳಿಸ್ತಾ ಇದ್ಲು, ನಿನ್ನ ಬಹಳಷ್ಟು ಪ್ರೀತಿಯಿಂದ ನೋಡ್ಕೋತಾ ಇದ್ಲು, ನಿನ್ನ ಸೇವೆ ಮಾಡ್ತಾಯಿದ್ಲು, ನಾನು ಎಲ್ಲವನ್ನು ಒಪ್ಕೋತೀನಿ. ಆದರೆ ಈಗಿನ ಒಂದು ಜಮಾನೆಯೊಳಗೆ, ಈಗಿನ ಒಂದು ಕಾಲಮಾನದಲ್ಲಿ ಯಾರೂ ಕೂಡ ನಿನ್ನನ್ನು ಬಯಸೋದಿಲ್ಲ. ಸಮಯ ಬದಲಾಗ್ತಾ ಹೋಗ್ತಾ ಇದೆ, ಅದಕ್ಕೆ ತಕ್ಕಂತೆ ನಾವು ಕೂಡ ಏನು ಮಾಡಬೇಕು, ಬದಲಾಗಬೇಕು ಅಂತ ಮೊಬೈಲ್ ಟೆಲಿಫೋನ್ಗೆ ಹೇಳುತ್ತೆ. ಆಗ ಟೆಲಿಫೋನ್ ಹೇಳುತ್ತೆ, ಅಚ್ಚಾ ಬಚ್ಚು, ಆಜ್ ತುಮ್ ಮುಜೆ ಉಪದೇಶ ದೇ ರಹೆ ಹೋ, ಕೋಯಿ ಬಾತ್ ನಹಿ, ತುಮಾರೆ ಸಾಥ್ ಭೀ ಕಭಿ ಇಸಿ ತರಹ ಕಾ ವ್ಯವಹಾರ ಹೋಗಾ ತಬ್ ಪತಾ ಚಲೇಗಾ, ಯಹ ಯಾದ್ ರಖನಾ, ಸಮಯ ಸದಾ ಏಕ್ ಸಾ ನಹಿ ರಹತಾ. ಟೆಲಿಫೋನ್ ಹೇಳುತ್ತೆ, ಓ ಸಣ್ಣ ಮಗು ನೀನು, ನೀನು ನನಗೆ ಬುದ್ಧಿ ಹೇಳ್ತಾ ಇದೀಯಾ ಇವತ್ತು? ಇರಲಿ ಇರಲಿ, ಮುಂದೊಂದು ದಿನ ಇದೇ ರೀತಿಯ ಘಟನೆ ನಿನಗೆ ಆದಾಗ ಈ ಒಂದು ನನ್ನ ಪರಿಸ್ಥಿತಿ ನಿನಗೆ ಅರ್ಥ ಆಗುತ್ತೆ. ನೆನಪಿರಲಿ, ಸಮಯ ಯಾವಾಗಲೂ ಹೀಗೆ ಇರೋದಿಲ್ಲ ಅಂತ ಟೆಲಿಫೋನ್ ಮೊಬೈಲ್ಗೆ ಹೇಳುತ್ತೆ. ಅಷ್ಟರಲ್ಲಿ ಚಿಟ್ಟಿ ನೋಡಿ, ಇಲ್ಲಿ ಚಿಟ್ಟಿ ಕಾಣಿಸ್ತಾ ಇದೆಯಲ್ವಾ, ಲೆಟರ್. ಹಾಂ, ಏನು ಹೇಳುತ್ತಂದ್ರೆ, ಪರ್ದೆ ಕೆ ಪೀಛೆ ಸೆ ಮೇರೆ ಪ್ಯಾರೆ ದೋಸ್ತ್ ತುಮ್ಹಾ ತುಮ್ನೆ ಸಚ್ ಕಹಾ, ಸಮಯ ಸದಾ ಏಕ್ ಸಮಾನ್ ನಹಿ ರಹತಾ. ಏಕ್ ಮೀಠಿ ವ ಪ್ಯಾರಿ ಸುರೀಲಿ ಸಿ ಆವಾಜ್ ಸುನ್ಕರ್ ದೋನೋ ಚೌಕ್ ಉಠೆ और अपने चारों ओर देखने लगे. ನೋಡಿ, ಚಿಟ್ಟಿ ಮಾತಾಡುತ್ತೆ ಏನಂತ, ನನ್ನ ಪ್ರೀತಿಯ ಗೆಳೆಯ, ನೀನು ಹೇಳಿದ್ದು ತುಂಬ ಸತ್ಯ, ಸಮಯ ಯಾವಾಗಲೂ ಒಂದೇ ರೀತಿಯಾಗಿ ಇರೋದಿಲ್ಲ. ಈ ರೀತಿಯ ಧ್ವನಿ ಒಂದು ಸ ಸುಮಧುರವಾದಂಥ ಒಂದು ಧ್ವನಿಯನ್ನು ಕೇಳಿ ಮೊಬೈಲ್ ಮತ್ತು ಟೆಲಿಫೋನ್ ಎರಡೂ ಶಾಕ್ ಆದವು. ನೋಡಿ, ದೋನೋ ಏಕ್ ಸಾಥ್, ಅರೇ ಯಹ ಆವಾಜ್ ತೋ ದಾದಿ ಕೆ ಬಕ್ಸೆ ಸೆ ಆ ರಹಿ ಹೈ. दोनों बक्सा खोलते हैं तो वहाँ पर पड़ी बहुत पुरानी चिट्ठी को देखकर चौंक जाता जाते हैं. ನೋಡಿ, ಎರಡೂ ಏನು ಮಾತಾಡ್ಕೊಳ್ತಾವಂದ್ರೆ, ಅರೇ ಈ ಧ್ವನಿ ಅಜ್ಜಿಯ ಒಂದು ಬಕ್ಸೆ, ಬಕ್ಸೆ ಅಂದ್ರೆ ಬಾಕ್ಸ್, ಪೆಟ್ಟಿಗೆಯಿಂದ ಬರ್ತಾ ಇದೆ ಅಂದಾಗ ನೋಡಿದಾಗ ಅಲ್ಲಿ ಆ ಪೆಟ್ಟಿಗೆಯಲ್ಲಿ ಏನಿತ್ತಪ್ಪ ಅಂದ್ರೆ ಬಹಳಷ್ಟು ಹಳೆಯ ಒಂದು ಕಾಗದಗಳು, ಚಿಟ್ಟಿಗಳು ಅದರಲ್ಲಿ ಇದ್ದವು. ಅದನ್ನು ನೋಡಿದಾಗ ಅವು ಆಶ್ಚರ್ಯದಿಂದ ನೋಡ್ತಾವೆ ಅವುಗಳನ್ನ, ಚಿಟ್ಟಿಯನ್ನು ಮೊಬೈಲ್ ಮತ್ತು ಟೆಲಿಫೋನ್ ನೋಡುತ್ತವೆ. ಆಗ ಮುಂದೆ ನೋಡಿ, ಚಿಟ್ಟಿ ಚಿಟ್ಟಿ ಹೇಳ್ತದ, ಮೇರೆ ಪ್ಯಾರೆ ಟ್ರಿಂಗ್ ಟ್ರಿಂಗ್, ಜೋ ಸ್ಥಿತಿ ಆಜ್ ತುಮಾರಿ ಹೈ ಉಸೆ ಮೈನೆ ಭಿ ಭುಗ್ತಾ ಹೂಂ ಅಫ್ಸೋಸ್ ಕರ್ತೆ ಹುಯೆ. ಚಿಟ್ಟಿ ಹೇಳ್ತದ, ಓ ಟೆಲಿಫೋನ್ ಭಯ್ಯ, ಈಗೇನು ನಿನ್ನ ಪರಿಸ್ಥಿತಿ ಇದೆಯಲ್ಲ ಅದನ್ನು ನಾನು ಈಗಾಗಲೇ ಬಹಳಷ್ಟು ದಿನಗಳಿಂದ ನಾನು ಅನುಭವಿಸ್ತಾ ಇದ್ದೀನಿ ಅಂತ ಬೇಜಾರದಿಂದ ಏನು ಮಾಡ್ತದದು, ದುಃಖದಿಂದ ಚಿಟ್ಟಿ ಹೇಳ್ತದ. ಆಗ ಟೆಲಿಫೋನ್ ಓ ಕೈಸೆ, ಅದು ಹೇಗೆ ಅಂತ ಪ್ರಶ್ನೆ ಮಾಡ್ತದ. ಆಗ ಚಿಟ್ಟಿ ಹೇಳ್ತದ, ಹಾಯ್ ಕ್ಯಾ ದಿನ್ ಥೇ ಜಬ್ ಮೇರೆ ಅಂದರ್ ಗುಲಾಬ್ ಕಿ ಪತ್ತಿಯಾँ रखकर प्रेमी प्रेमिका एक दूसरे को भेजते थे। यदि मुझे पहुँचने पहुँचने में कुछ देरी हो हो जाती थी तो लोगों की बेचैनी बढ़ जाती थी, पर तुम जब जब से आए हो तो लोग लिखना ही भूल गए, सब तुम पर ही गिटर पिटर कर करने लगे. ನೋಡಿ, ಚಿಟ್ಟಿ ಹೇಳ್ತದೆ, ಆ ದಿನಗಳು ಎಷ್ಟು ಚಂದ ಇದ್ದು ಅಂದ್ರೆ ಆ ಒಂದು ಪತ್ರದಲ್ಲಿ ಕಾಗದದ ಒಳಗಡೆ ಗುಲಾಬಿಯ ಒಂದು ಎಲೆಗಳನ್ನು ಇಟ್ಟು ಪ್ರೇಮಿಗಳು ಒಬ್ಬರಿಗೊಬ್ಬರು ಇವುಗಳನ್ನ ಕಳಿಸ್ತಾ ಇದ್ರು, ನನ್ನ ಚಿಟ್ಟಿಯನ್ನು ಕಳಿಸ್ತಾ ಇದ್ರು. ನಾನು ಹೋಗಿ ಮುಟ್ಟೋದು ಸ್ವಲ್ಪ ತಡ ಆದರೂ ಕೂಡ ಅವರ ಒಂದು ಬೇಚೈನಿ ಬಡ್ ಜಾತಿ ಥಿ. ಬೇಚೈನಿ ಅಂದರೆ ಚಡಪಡಿಕೆ ಹೆಚ್ಚಾಗ್ತಾ ಇತ್ತು. ಆದರೆ ನೀನು ಯಾವಾಗ ಬಂದು ನೋಡು ಟೆಲಿಫೋನ್, ಆವಾಗಿಂದ ಜನ ಬರೆಯೋದನ್ನೇ ಮರೆತು ಬಿಟ್ರು. ಎಲ್ಲರೂ ಕೂಡ ನಿನ್ನನ್ನೇ ಏನು ಮಾಡ್ತಾಯಿದ್ರು, ಬಳಸ್ತಾಯಿದ್ರು. ಆಗ ಚಿಟ್ಟಿ ಅನ್ನೋದೇ ನನ್ನ ಪರಿಸ್ಥಿತಿ ಏನಾಯಿತು, ತುಂಬ ಗಂಭೀರವಾಯಿತು. ಮೊಬೈಲ್ दिलासा देते हुए, चिट्टी बहन निराश मत हो, ये तो समय का हेर फेर है, सभी के दिन फिरते रहते हैं. ಮೊಬೈಲ್ ಹೇಳುತ್ತೆ, ಚಿಟ್ಟಿ ಬಹನ್ ನೋಡು ತಂಗಿ ಅಕ್ಕ, ನೀನು ನಿರಾಶೆ ಆಗಬೇಡ, ಇದು ಸಮಯದ ಒಂದು ಏರುಪೇರು ಇದೆ, ಇದು ಎಲ್ಲರ ಒಂದು ಸಮಯ ಬದಲಾಗ್ತಾ ಹೋಗುತ್ತೆ ಅಂತ ಹೇಳಿದಾಗ ಚಿಟ್ಟಿ ಹೇಳುತ್ತೆ, ಯಹಿ ತೋ ಮೈ ಕಹತಿ ಹೂँ ಭಯ್ಯ, तुम्हारे आने पर टेलीफोन भाई को दुख नहीं मनाना चाहिए, बिल बल्कि खुशी खुशी आपका स्वागत करना चाहिए। दुनिया दुनिया में कुछ भी शाश्वत नहीं, पता पता नहीं ये मानव जाति कल क्या नहीं खोज कर दे. ಚಿಟ್ಟಿ ಹೇಳುತ್ತೆ, ಅದನ್ನೇ ನಾನು ಹೇಳ್ತೀನಿ ಭಯ್ಯ, ಈ ಒಂದು ನೀನು ಬರೋದ್ರಿಂದ, ನೀನು ಬಂದಿರೋದ್ರಿಂದ ಟೆಲಿಫೋನ್ ಭಯ್ಯ ದುಃಖ ಮಾಡಿಕೊಳ್ಳೋದ್ರಲ್ಲಿ ಏನೂ ಉಪಯೋಗವಿಲ್ಲ. ಯಾಕಂದರೆ ಇದು ಖುಷಿ ಖುಷಿಯಾಗಿ ಸ್ವಾಗತ ಮಾಡುವಂಥ ಒಂದು ಸನ್ನಿವೇಶ ಇದೆ. ಯಾಕಂದ್ರೆ ಈ ಜಗತ್ತಿನಲ್ಲಿ ಯಾವುದೂ ಶಾಶ್ವತ ಇಲ್ಲ. ಯಾಕಂದ್ರೆ ಈ ಮನುಷ್ಯ ಜಾತಿ ಅನ್ನೋ ಮನುಷ್ಯ ಏನಿದಾನಲ್ಲ, ನಾಳೆ ಮತ್ತೊಂದು ಏನನ್ನು ಶೋಧಿಸ್ತಾನೆ, ಹುಡುಕ್ತಾನೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದಕ್ಕೋ ಅದಕ್ಕೋಸ್ಕರ ನಾವು ಯಾರೂ ದುಃಖಿತರಾಗಬಾರ್ದು, ಎಲ್ಲರೂ ಖುಷಿ ಖುಷಿಯಾಗಿ ಇರಬೇಕು. ಯಾವುದೂ ಶಾಶ್ವತ ಅಲ್ಲ ಈ ಜೀವನದಲ್ಲಿ ಅನ್ನೋದನ್ನು ತಿಳ್ಕೊಂಡು ಎಲ್ಲರೂ ಕೂಡ ಖುಷಿಯಾಗಿ ಇರಬೇಕು. ಆಗ ಮೊಬೈಲ್ ಹೇಳುತ್ತೆ, ತುಮ್ ಸತ್ಯ ಕಹ ರಹಿ ಹೋ, अब जो नए मोबाइल की खोज की जा रही है उसमें बात करने वाले व सुनने वाले एक दूसरे को देख भी सकते हैं. ನೀನು ಸತ್ಯ ಹೇಳ್ತಾ ಇದ್ದೀಯಾ, ಯಾಕಂದ್ರೆ ಮೊ ಈಗಿನ ಒಂದು ಯುಗದಲ್ಲಿ ಎಂಥ ಮೊಬೈಲ್ ಬರ್ತಾ ಇದೆ ಅಂದ್ರೆ ಮಾತನಾಡುವವರು ಮತ್ತು ಕೇಳುವವರು ಒಬ್ಬರನ್ನೊಬ್ಬರು ನೋಡಬಹುದು. ಈಗ ನಾವು ಬರೀ ಕೇಳಿಸ್ಕೊಳ್ತೀವಿ ಅಷ್ಟೇ ಮಾತುಗಳನ್ನು, ಆದರೆ ಮುಂದಿನ ಒಂದು ದಿನಮಾನಗಳಲ್ಲಿ ಮಾತನಾಡುವವರು ಕೇಳಿಸಿಕೊಳ್ಳುವವರು ಒಬ್ಬರನ್ನೊಬ್ಬರು ನೋಡುತ್ತಾ ಮಾತನಾಡಬಹುದು ಅಂತ ಮೊಬೈಲ್ಗಳು ಈಗ ಬರ್ತಾ ಇವೆ ಅಂತ ಮೊಬೈಲ್ ಹೇಳುತ್ತೆ. ಆಗ ಚಿಟ್ಟಿ ಏನು ಹೇಳುತ್ತೆ, ಮುಸ್ಕುರಾತೆ ಹುಯೆ ಇಸಿಲಿಯೇ ಮೈ ತೋ ಯಹಿ ಕಹತಿ ಹೂँ, ಜೋ ಮಿಲ್ ಜಾಯೆ ಜಿತ್ನಾ ಮಿಲ್ ಜಾಯೆ ಉಸಿ ಮೇ ಖುಷ್ ರಹನಾ ಸೀಖೋ.
ಚಿಟ್ಟಿ ಏನು ಹೇಳುತ್ತೆ? ನಗುತ್ತಾ ಹೇಳ್ತದ, ನಾ ಏನು ಹೇಳ್ತೀನಪ್ಪ ಅಂದ್ರೆ ಅದಕ್ಕೋಸ್ಕರನೇ ಹೇಳ್ತೀನಿ, ಎಷ್ಟು ನಮಗೆ ಸಿಗುತ್ತದೆಯೋ ಅದರಲ್ಲಿಯೇ ನಾವು ತೃಪ್ತಿಯಿಂದ ಖುಷಿಯಿಂದ ಇರಬೇಕು ಅನ್ನೋದನ್ನು ನಾವು ಜೀವನದಲ್ಲಿ ಕಲಿತುಕೊಳ್ಳಬೇಕು ಅಂತ ಚಿಟ್ಟಿ ಹೇಳಿದಾಗ, ಮೊಬೈಲ್ और चिट्टी के बातें सुनकर टेलीफोन ने अपनी स्थिति को समझा और मुस्कुराकर दोनों को गले लगा लिया. ನೋಡಿ, ಆಗ ಮೊಬೈಲ್ ಮತ್ತು ಚಿಟ್ಟಿಯ ಮಾತುಗಳನ್ನು ಕೇಳಿಸಿಕೊಂಡಂತಹ ಟೆಲಿಫೋನ್ ಏನು ಮಾಡತ್ತಂದ್ರೆ ತನ್ನ ಒಂದು ಸ್ಥಿತಿಯನ್ನು ತಿಳಿದುಕೊಂಡು ನಗು ನಗುತ್ತಾ ಏನು ಮಾಡ್ತು, ಎರಡನ್ನೂ ತಬ್ಬಿಕೊಂಡಿತು, ಗಲೆ ಲಗಾ ಲಿಯಾ ಅಂತ ಹೇಳ್ತಾರೆ. ನ ಜೈಸೆ ಹಿ ಗಲೆ ಮಿಲೆ ತೋ ಮೊಬೈಲ್ ಪರ್ ರಿಂಗ್ ಟೋನ್ ಬಜ್ ಉಠಿ, ಜಿಂದಗಿ ಏಕ್ ಸಫರ್ ಹೈ ಸುಹಾನಾ, ಯಹಾ ಕಲ್ ಕ್ಯಾ ಹೋ ಕಿಸ್ನೆ ಜಾನಾ. ಅವರು ಆ ಟೆಲಿಫೋನ್ ಎರಡನ್ನು ಮೊಬೈಲ್ ಮತ್ತು ಚಿಟ್ಟಿಯನ್ನು ತಬ್ಬಿಕೊಂಡಾಗ ರಿಂಗ್ ಟೋನ್, ಮೊಬೈಲ್ನ ಒಂದು ರಿಂಗ್ ಟೋನ್ ಆಗುತ್ತೆ. ಏನಂತ? ಜಿಂದಗಿ ಏಕ್ ಸಫರ್ ಹೈ ಸುಹಾನ, ಜಿಂದಗಿ ಒಂದು ಸುಂದರವಾದಂತಹ ಪ್ರಯಾಣ, ಇದರಲ್ಲಿ ಯಾರು ಯಹಾ ಕಲ್ ಕ್ಯಾ ಹೋ ಕಿಸ್ನೆ ಜಾನ, ಇದರಲ್ಲಿ ನಾಳೆ ಏನಿದೆ ಯಾರಿಗೆ ಗೊತ್ತು ಅನ್ನುವಂಥ ಒಂದು ಸಂದೇಶ, ಅಂದರೆ ಒಂದು ರಿಂಗ್ ಟೋನ್ ಅದರಲ್ಲಿ ಕೇಳಿಸಿ ಬರುತ್ತೆ. ಧೀರೆ ಧೀರೆ ಪರ್ದಾ ಗಿರ್ತಾ ಹೈ ಮಚ್ ಪರ್ ನಾಟಕ ಕರ್ತೆ ಸಮಯ ಅಧ್ಯಾಪಕ್ ಕಿ ಸಮಯ ಸಹಾಯತಾ ಸೆ ಟೆಲಿಫೋನ್ ಮೊಬೈಲ್ ವ ಚಿಟ್ಟಿ ಕೆ ಪಹಚಾನ್ ಚಿಹ್ನ ಚಾರ್ಟ್ ಬನಾ ಲೇ. ಟೆಲಿಫೋನ್ ತನ್ನ ಒಂದು ಪರಿಸ್ಥಿತಿಯನ್ನು ಸ್ಥಿತಿಯನ್ನು ನಗು ನಗುತ್ತಾ ಸ್ವೀಕರಿಸಿತು. ಈ ಒಂದು ಮೊಬೈಲ್, ಚಿಟ್ಟಿ ಮತ್ತು ಟೆಲಿಫೋನ್ ಈ ಮೂರು ಒಂದು ಮೂರರ ಒಂದು ಸಂಭಾಷಣೆಯನ್ನು ನಾವು ಕೇಳಿದಾಗ ನಮ್ಮ ಈ ಒಂದು ಕಥೆಯ ಒಂದು ನೀತಿ ಏನಪ್ಪ ಅಂದ್ರೆ, ಜೀವನದಲ್ಲಿ ಯಾವುದೂ ಕೂಡ ಶಾಶ್ವತ ಅಲ್ಲ, ಒಂದಲ್ಲ ಒಂದು ಹೊಸದರವನ್ನು ಮನುಷ್ಯ ಏನು ಮಾಡ್ತಾ ಇರ್ತಾನ, ಕಂಡು ಹಿಡಿತಾ ಇರ್ತಾನ. ಯಾವುದೂ ಕೂಡ ಈ ಜೀವನದಲ್ಲಿ ಶಾಶ್ವತ ಅಲ್ಲ. ಎಷ್ಟು ಸಿಗುತ್ತೋ ಅಷ್ಟೇ ಒಂದು ಜೀವನದಲ್ಲಿ ನಾವು ಇದ್ದದರಲ್ಲಿಯೇ ತೃಪ್ತಿ ಪಡಬೇಕು, ಇದ್ದದರಲ್ಲಿ ಖುಷಿಯನ್ನು ಪಡಬೇಕು ಅಂತ ಈ ಒಂದು ಕಥೆಯಲ್ಲಿ ಲೇಖಿಕ ಸುರೇಖಾ ಶರ್ಮಾ ಅವರು ತುಂಬ ಚೆನ್ನಾಗಿ ಈ ಒಂದು ಕಥೆಯನ್ನು ತಿಳಿಸಿಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಪೂರ್ತಿ ವಿಡಿಯೋವನ್ನು ನೋಡಿ. ಹಾಗೆಯೇ ಇದರಲ್ಲಿ ಬರುವಂಥ ಅನೇಕ ಹೊಸ ಪದಗಳ ಅರ್ಥಗಳನ್ನು ನಾನು ಹೇಳ್ತಾ ಹೋಗ್ತೀನಿ, ಇಲ್ಲಿ ಎಲ್ಲರೂ ಕೂಡ ಬರ್ಕೊಳ್ಳಿ. ಪಾಠ ನೌ ಮೊಬೈಲ್ ಕಾ ಬೋಲ್ಬಾಲ. ಶಬ್ದಾರ್ಥ: ಚೂಹೆ ಇಲಿಗಳು, ಔಕಾತ್ ಸ್ಥಿತಿ, ಚೌಕ್ ಆಶ್ಚರ್ಯದಿಂದ, ಗಲತಿ ತಪ್ಪು, ಮಾಫಿ ಕ್ಷಮೆ, ಛಾತಿ ಎದೆ, ಘೂಮ್ತೆ ತಿರುಗಾಟ, ಜುದಾಯಿ ಬೇರ್ಪಡುತ್ತಾರೆ, ಕಸೂರ್ ದೋಷ ತಪ್ಪು, ಬಾಜಾರ್ ಮಾರುಕಟ್ಟೆ, ಮುಖಡೆ ಮುಖಗಳು, ನಾರಾಜ್ ಕೋಪಗೊಂಡ, ಅಗ್ರಜ್ ಹಿರಿಯ, ಬೂಡಾ ಅಜ್ಜ, ಸದಿಯೋ ಶತಮಾನಗಳು, ಮಹಿನೋ ತಿಂಗಳುಗಳು, ಪ್ಯಾರೆ ಪ್ರೀತಿಯ, ಸಮಾನ್ ಸಮಾನವಾದ, ಆವಾಜ್ ಧ್ವನಿ, ಬಕ್ಸಾ ಬಾಕ್ಸ್ ಪೆಟ್ಟಿಗೆ, ಪುರಾನಿ ಹಳೆಯ, ಭೋಗತಾ ಅಂದರೆ ಭೋಗಿಸುವುದು, ಅಫ್ಸೋಸ್ ದುಃಖ, ಬೇಚೈನಿ ಚಡಪಡಿಕೆ, ಖೋಜ್ ಹುಡುಕುವುದು, ಜಿಂದಗಿ ಜೀವನ, ಸಫರ್ ಪ್ರಯಾಣ, ಸುಹಾನ ಸುಂದರ. ಈ ರೀತಿಯಾಗಿ ಮೊಬೈಲ್ ಕಾ ಬೋಲ್ಬಾಲ ಅನ್ನುವಂಥ ಪಾಠವನ್ನು ನಾವು ಇದುವರೆಗೂ ತಿಳಿದುಕೊಂಡಿದ್ದೇವೆ. ಎಲ್ಲರೂ ಕೂಡ ಪೂರ್ತಿ ವಿಡಿಯೋವನ್ನು ನೋಡಿ ಪಾಠವನ್ನು ಅರ್ಥೈಸಿಕೊಳ್ಳಿ, ಹಾಗೆ ಹೊಸ ಪದಗಳ ಅರ್ಥಗಳನ್ನು ಬರೆದುಕೊಳ್ಳಿ. Thanks for watching.